ಕವನದ ಶೀರ್ಷಿಕೆ ಅಹಂಕಾರಿ. ಓ ಗೆಳೆಯ, ನೀನಿರಬಹುದು ಸಾಹುಕಾರ, ಆದರೇಕೆ ನಿನ್ನಲ್ಲಿ ಅಷ್ಟೊಂದು ದುರಹಂಕಾರ? ನೀನು ಹಣದಲ್ಲಿ ಶ್ರೀಮಂತ, ಈತ ಹಣದಲ್ಲೂ ಗುಣವಂತ, ಗುಣದಲ್ಲೂ ಧೀಮಂತ. ಬಡವ ಬಲ್ಲಿದ ಈ ನಿಮ್ಮ ನಡುವೇನಿದೆ ವ್ಯತ್ಯಾಸ ಗೊತ್ತೇ? ನಾನು ಹೇಳುವುದು ಆಗಬಹುದು ನಿನಗೆ ಲತ್ತೆ. ನೀ ಕೋಣನಾದರೆ ಹತ್ತುವುದು ಅದರ ಪೆಟ್ಟು, ನೀ ಮನುಜನಾದರೆ ತಿಳಿಯುವಿ ಅದರ ಗುಟ್ಟು. ಎಲ್ಲ ತಿನ್ನುವ ಅನ್ನವೊಂದೇ, ಕುಡಿಯುವ ನೀರೊಂದೇ, ನಡೆಯುವ ನೆಲವೊಂದೇ, ಹಾಡುವ ನುಡಿಯುವ ಬಾಯೊಂದೇ, ಅದು ಆದರೇಕೆ ನಿನ್ನಲ್ಲಿ ಈ ಅವಾಚ್ಯ? ಉಸಿರಾಡುವ ಗಾಳಿಯೊಂದೇ, ಆದರೇಕೆ ಈ ಗಾಳಿಗೆ ಹೊತ್ತಿ ಉರಿಯುತ್ತೀಯ? ಆಧುನಿಕ ಮಿಕವೇ ಏಕಿಷ್ಟು ಉರಿಯುತ್ತೀ ಮೆರೆಯುತ್ತೀ ಈ ದಲಿತರ ಮೇಲೆ, ದೀನರ ಮೇಲೆ, ಈ ಬಡವರ ಮೇಲೆ? ಅವರಿಗೂ ಒಂದು ಕಾಲ ಬರುತ್ತೆ, ನಿನಗೂ ಒಂದು ಕಾಲ ಬರುತ್ತೆ. ಯಾವ ಕಾಲ? ನೀನೂಹಿಸದ ಕಾಲ. ಅಂತಸ್ತಿದೆಯೆಂದು ಅಹಂಕಾರ ಬೇಡ, ಈ ಆಮಿಷ ಬೇಡ. ಧನಮದದ ಈ ಧನಪಿಶಾಚಿಯೇ ಎಣವಾದರೆ ನೀ ಹೊರಲು ಸುಡಲು ಅಥವಾ ಹೂಳಲು ಬರುವುದೇನು ಅಧಿಕಾರವೇ, ಅಹಂಕಾರವೇ, ಆಕ್ರೋಶವೇ? ನಿನಗೂ ಹಸಿವಿದೆ, ನೀನು ಮಾಡುವುದು ಈ ಮೂರು ಗೇಣು ಹೊಟ್ಟೆಗಾಗಿ, ಗೇಣು ಬಟ್ಟೆಗಾಗಿ. ನಿನಗೂ ನಿದ್ದೆಯಿದೆ, ಅಲ್ಪ ಸ್ವಲ್ಪ ಬುದ್ಧಿಯೂ ಇಹುದಲ್ಲವೇ? ಆದರೇಕಿ ದುರ್ಬುದ್ಧಿ? ಓ ಧನಿಕ, ನಿನಗೆ ಇಲ್ಲವೇ ದುಃಖ ಆಯಾಸ? ಆದರೇಕೆ ಕಾಡುತ್ತಿ ಅನ್ಯರಿಗೆ ತ್ರಾಸ ಕೊಡುತ್ತಾ? ನಿನ್ನ ಕಣ್ಣಲ್ಲೂ ಇದೆ ನೀರು ಕಣ್ಣೀರು. ನಿನಗೆ ಬರುವುದು ಬರೀ ಆನಂದ ಬಾಷ್ಪವೇ? ಆದರೇಕೆ ಬಡವರಿಗೆ ತರಿಸುತ್ತಿ ಕಣ್ಣೀರು? ದಾಹವೇ? ಯಾವ ದಾಹ? ಧನದಾಹಿ. ನಿನಗಿಲ್ಲವೇ ಸೃಷ್ಟಿಯ ಎಲ್ಲ ವಿಧಿಗಳು? ಆದರೇಕೆ ನೀನೇ ವಿಧಿಯಾಗುತ್ತಿ? ಏಕೀ ದೌರ್ಜನ್ಯ? ನಿನ್ನದೆಲ್ಲವೂ ಶೂನ್ಯ.